ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕಂದರೆ ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ಬರುತ್ತೆ. ಹಾಗೆಯೇ ತಮ್ಮ ಸಹಾಯ ಹಸ್ತ ನನ್ನ ಮೇಲೆ ಇರಲಿ. ನನ್ನದು ಸ್ವತಂತ್ರ ಪತ್ರಿಕೋದ್ಯಮ, ಯಾರ ಬೆಂಬಲವಿಲ್ಲದೆ ನಾನು ಈ ಒಂದು ವಿಶ್ಲೇಷಣೆಯನ್ನು ಮಾಡ್ತೀನಿ. ತಮ್ಮ ಕೃಪಾಶೀರ್ವಾದವೇ ನನಗೆ ಶ್ರೀರಕ್ಷೆ. ಎಸ್, ರೋಹಿತ್ ಚಕ್ರತೀರ್ಥ ಅವರ ಈ ಒಂದು ಹೇಳಿಕೆ ವೈರಲ್ ಆಗಿದೆ. ಬ್ರಾಹ್ಮಣರು ಯಹೂದಿಗಳಂತೆ ಒಗ್ಗಟ್ಟಾಗಬೇಕು ಅನ್ನುವುದು ಚಕ್ರತೀರ್ಥ ಅವರ ಹೇಳಿಕೆ. ಇದನ್ನು ನಾನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹೇಳಿಕೆ ಬರ್ತಾ ಇದೆ. ಬಹಳಷ್ಟು ಜನ ಇದನ್ನು ನೆಗ್ಲೆಕ್ಟ್ ಮಾಡಬೇಕು, ನಿರ್ಲಕ್ಷಿಸಬೇಕಾಗಿತ್ತು, ಅವನಿಗೆ ಯಾಕೆ ಬೆಲೆ ಕೊಡಬೇಕು, ಅದನ್ನು ನಾನು ಒಪ್ಪೋದಿಲ್ಲ. ರೋಹಿತ್ ಚಕ್ರತೀರ್ಥ ಅವರ ಹೇಳಿಕೆ ಏನಿದೆ ಅದು ಅವರೊಬ್ಬರ ಹೇಳಿಕೆ ಅಲ್ಲ. ಅವರ ರೀತಿ ಆಲೋಚನೆ ಮಾಡುವ ಜನ ಬ್ರಾಹ್ಮಣ ಸಮುದಾಯದಲ್ಲಿ ಇರಬಹುದು, ಇದ್ದಾರೆ. ಹಾಗಿದ್ರೆ ಏನು ಯಹೂದಿಗಳಂತೆ ಏನು ಎದ್ದು ಬರಬೇಕು, ಗುದ್ದು ಬರಬೇಕು, ಕುಣಿಬೇಕು, ಏನು ಯಹೂದಿಗಳಂತೆ ಏನು ಮಾಡಬೇಕು? ಯಹೂದಿಗಳು ಏನು ಮಾಡಿದ್ರು? ಯಹೂದಿಗಳಿಗೆ ಸ್ವತಂತ್ರ ರಾಷ್ಟ್ರ ಇರಲಿಲ್ಲ. ಅವರು ಇಸ್ರೇಲ್ ಸ್ವತಂತ್ರ ರಾಷ್ಟ್ರವನ್ನು ಬೇರೆ ಬೇರೆ ಭೂಮಿಯನ್ನು ತೆಗೆದುಕೊಂಡು ತಮ್ಮ ರಾಷ್ಟ್ರವನ್ನು ನಿರ್ಮಿಸಿಕೊಂಡಿದ್ದು, ಅದು ಯಹೂದಿ ಮಾದರಿ. ಹಾಗೆಯೇ ಸಂಘರ್ಷದ ಕಾರಣದಿಂದಾಗಿ ಅರಬ್ ಪ್ರದೇಶಗಳಲ್ಲಿ ಮುಸ್ಲಿಂ ವಿರೋಧ ಕೂಡ ಅವರಲ್ಲಿ ಇದೆ. ಹಾಗೆಯೇ ಮುಸ್ಲಿಂ ಸಮುದಾಯಗಳು ಕೂಡ ಇಸ್ರೇಲಿಗಳನ್ನು, ಯಹೂದಿಗಳನ್ನು ವಿರೋಧಿಸ್ತಾರೆ. ಸೊ ರೋಹಿತ್ ಚಕ್ರತೀರ್ಥ ಏನನ್ನು ಬಯಸುತ್ತಿದ್ದಾರೆ? ಯಹೂದಿಗಳಂತೆ ಅಂದರೆ ಬ್ರಾಹ್ಮಣರಿಗಾಗಿ ಒಂದು ಪ್ರತ್ಯೇಕ ರಾಷ್ಟ್ರವನ್ನು ಅವರು ಬಯಸ್ತಿದ್ದಾರೆ. ಇದು ಪ್ರಶ್ನೆ. ಈ ಬಗ್ಗೆ ವಿವರಗಳು ನಾನು ಗಮನಿಸಿಲ್ಲ, ಅವರು ವಿವರಗಳನ್ನು ಕೊಟ್ಟಿಲ್ಲ. ಬ್ರಾಹ್ಮಣರಿಗಾಗಿ ಬ್ರಾಹ್ಮಣರು ಯಹೂದಿಗಳಂತೆ ಎದ್ದು ನಿಲ್ಲಬೇಕು ಅಂದರೆ ಏನರ್ಥ? ಈಗ ಬ್ರಾಹ್ಮಣರೆಲ್ಲ ಮಲಗಿದ್ದಾರೆ, ಬ್ರಾಹ್ಮಣರು ಏನು ಮಾಡ್ತಿದ್ದಾರೆ? ಮತ್ತು ಅವರು ಎದ್ದು ನಿಲ್ಲುವುದಿದ್ರೆ ಯಾರ ವಿರುದ್ಧ ಎದ್ದು ನಿಲ್ಲಬೇಕು, ಯಾಕಾಗಿ ಎದ್ದು ನಿಲ್ಲಬೇಕು? ಈ ಪ್ರಶ್ನೆಗಳು ಕೂಡ ಉದ್ಭವಿಸ್ತವೆ. ನನಗೆ ಅನ್ನಿಸುವ ಹಾಗೆ ಇತ್ತೀಚಿನ ವರ್ಷಗಳಲ್ಲಿ ಈ ರ್ಯಾಡಿಕಲ್ ಇಂತಹ ಮನಸ್ಥಿತಿ ಏನಿದೆ ಬ್ರಾಹ್ಮಣ ಸಮುದಾಯದಲ್ಲಿ ಬರ್ತಾ ಇದೆ. ಮೊದಲು ಈ ರೀತಿ ಇರಲಿಲ್ಲ. ನಾನು ನೋಡಿದ ಬ್ರಾಹ್ಮಣ ಸಮುದಾಯ ಅವರ ಆಚರಣೆಗಳಲ್ಲಿ ಮಾತ್ರ ಅವರು ಪ್ರತ್ಯೇಕವಾಗಿರ್ತಿದ್ರು, ಸಾಮಾಜಿಕವಾಗಿ ಹೊಂದಿಕೊಳ್ಳುವುದಕ್ಕೆ ಯತ್ನ ಮಾಡ್ತಿದ್ರು. ಈಗ ರ್ಯಾಡಿಕಲೈಸೇಷನ್ ಆದ ಮೇಲೆ ಯಹೂದಿಗಳಂತೆ ಎದ್ದು ನಿಲ್ಲಿ ಅನ್ನುವ ಕರೆ ನೀಡುವ ಸ್ಥಿತಿಯನ್ನು ಅವರೇ ತಂದುಕೊಂಡಿದ್ದಾರೆ. ಈ ಚಕ್ರತೀರ್ಥನಂಥವರ ಮನಸ್ಸು ಮತ್ತು ಹೃದಯ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ತಾವು ಗಮನಿಸಿ. ಬ್ರಾಹ್ಮಣರಿಗೆ ಏನಾಗಿದೆ, ಯಾಕಾಗಿ ಎದ್ದು ನಿಲ್ಲಬೇಕು? ಬ್ರಾಹ್ಮಣರನ್ನು ಟೀಕಿಸಲಾಗ್ತಾ ಇದೆ ಅನ್ನೋದು ಅವ್ರು ಕೊಟ್ಟಿರುವ ಕಾರಣ ಇರಬಹುದು, ಕೊಡುತ್ತಿರುವ ಕಾರಣ ಇರಬಹುದು. ಬ್ರಾಹ್ಮಣರು ಅಂದರೆ ಬ್ರಾಹ್ಮಣ್ಯ ಏನಿದೆ, ಬ್ರಾಹ್ಮಣರು ಬೇರೆ, ಬ್ರಾಹ್ಮಣ್ಯ ಬೇರೆ. ಬ್ರಾಹ್ಮಣ್ಯ ಇವತ್ತು ಟೀಕಿಸುವುದಕ್ಕೆ ಯೋಗ್ಯವಾಗಿದೆ, will have to ಅದನ್ನು ಟೀಕಿಸಬೇಕು. ಯಾಕೆಂದರೆ ಬ್ರಾಹ್ಮಣ್ಯ ನಿಮಗೆ ಶ್ರೇಷ್ಠತೆಯ ಅಹಂಕಾರವನ್ನು ಕೊಡುತ್ತೆ ಮತ್ತು ಜಾತಿ ವ್ಯವಸ್ಥೆ ಉಳಿಬೇಕು ಅಂತ ಬಯಸುತ್ತೆ. ಈಗಿರುವ ಜಾತಿ ವ್ಯವಸ್ಥೆ ಏನಿದೆ, ಬ್ರಹ್ಮನ ಭುಜದಿಂದ ಯಾರು ಹುಟ್ಟಿದ್ರು, ಮುಖದಿಂದ ಯಾರು ಹುಟ್ಟಿದ್ರು, ಸೊಂಟದಿಂದ ಯಾರು ಹುಟ್ಟಿದ್ರು, ಕಾಲಿಂದ ಯಾರು ಹುಟ್ಟರು, ಈ ವಾದವನ್ನು ಬ್ರಾಹ್ಮಣ್ಯ ಒಪ್ಪಿಕೊಳ್ಳುತ್ತೆ. ಇದು ಮನುಷ್ಯ ವಿರೋಧಿಯಾದದ್ದು ಅಂತ. ಎಲ್ಲರೂ ಹುಟ್ಟುವುದು ಒಂದೇ ಜಾಗದಲ್ಲಿ, ಕಾಲಿನಿಂದ, ಮುಖದಿಂದ, ಭುಜದಿಂದ ಹುಟ್ಟಲ್ಲ. ಇದು ವಾಸ್ತವ. ಯಾವುದೇ ಶಾಸ್ತ್ರ ಇರಲಿ, ಅದು ಮನುವಿನ ಶಾಸ್ತ್ರ ಇರಲಿ, ಇನ್ನೊಂದು ಶಾಸ್ತ್ರ ಇರಲಿ, ಮತ್ತೊಂದು ಶಾಸ್ತ್ರ ಇರಲಿ, ಯಾವುದೇ ಧರ್ಮ ಗ್ರಂಥ ಇರಲಿ, ಅದು ಕಾಲದ ಜೊತೆಗೆ ಮುಖಾಮುಖಿ ಆಗಬೇಕಾಗತ್ತೆ ಮತ್ತು ತನ್ನನ್ನು ಮಾರ್ಪಡಿಸಿಕೊಳ್ಬೇಕಾಗತ್ತೆ, ಬದಲಿಸಿಕೊಳ್ಳಬೇಕಾಗತ್ತೆ. ಆ ಬದಲಿಸಿಕೊಳ್ಳದ ಧರ್ಮಗ್ರಂಥಗಳೇನಿವೆ ಅದಕ್ಕೆ ಯಾವ ಬೆಲೆನೂ ಇಲ್ಲ. ಯಾಕೆಂದರೆ ಕಾಲದ ಜೊತೆ ಮುಖಾಮುಖಿಯಾಗದ ಧರ್ಮಗ್ರಂಥಗಳಿಗೆ ಯಾವ ಬೆಲೆನೂ ಇಲ್ಲ. ಯಾವ ಕಾಲದಲ್ಲೋ ಯಾವ ಸಂದರ್ಭದಲ್ಲೋ ರಚನೆಯಾದಂಥವು ಅಲ್ವಾ. ಅದನ್ನು ಈಗ ನೀವು ಮಾರ್ಪಡಿಸಿ ಇಟ್ಕೋಬೋದು. ಆದರೆ ಇದನ್ನೇ ನೀವು ನಂಬಿ ಅಪ್ಪ ನೆಟ್ಟ ಆಲದ ಮರಕ್ಕೆ ನೇಣು ಹಾಕಿಕೊಳ್ಳುವ ಸ್ಥಿತಿಗೆ ಬ್ರಾಹ್ಮಣ ಸಮುದಾಯ ಬರಬಾರದು. ಈ ಮಾತನ್ನು ಹೇಳುವ ಸಂದರ್ಭದಲ್ಲಿ ಇವತ್ತು ಬ್ರಾಹ್ಮಣ ಸಮುದಾಯ ಏನು ಮಾಡಬೇಕು ಅನ್ನುವ ಪ್ರಶ್ನೆ ಕೂಡ ನನ್ನ ಮುಂದೆ ಇದೆ. ಈ ಬಗ್ಗೆ ನಾನು ಮಾತನಾಡುವಾಗ ಮಾತನಾಡಿದರೆ ಬ್ರಾಹ್ಮಣರೆಲ್ಲ ನನ್ನನ್ನು ದ್ವೇಷಿಸ್ತಾರೆ ಅನ್ನೋದು ನನಗೆ ಗೊತ್ತಿದೆ, ನನ್ನನ್ನು ಬೈತಾರೆ ಅನ್ನೋದು ನನಗೆ ಗೊತ್ತಿದೆ, ವಾಟ್ಸಪ್ ಯೂನಿವರ್ಸಿಟಿಯವರು ನನ್ನ ಮೇಲೆ ದಾಳಿ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಬಂದು ನನ್ನನ್ನು ದೂಷಿಸ್ತಾರೆ ಅನ್ನೋದು ನನಗೆ ಗೊತ್ತಿದೆ. ನಾನು ಇದನ್ನು ಮೊದಲ ಬಾರಿ ಎದುರಿಸ್ತಾ ಇರೋದಲ್ಲ. ನಾನು ಕಾಲೇಜು ದಿನಗಳಲ್ಲೇ ಮಠಾಧೀಶರ ವಿರುದ್ಧ ಮಾಡಿದ ಹೋರಾಟದಲ್ಲಿ ನನ್ನನ್ನು ಬ್ರಾಹ್ಮಣ ಜಾತಿಯಿಂದ ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿಯಲ್ಲಿ ನನ್ನ ಹೊರಹಾಕಲಾಗಿದೆ.
ಅದಾದ ಮೇಲೆ ನಾನು ಬ್ರಾಹ್ಮಣ ಜಾತಿಯಲ್ಲಿ ಇಲ್ಲ, ಬಟ್ ಬ್ರಾಹ್ಮಣ ಜಾತಿಯಲ್ಲಿ ನಾನು ಹುಟ್ಟಿದ್ದೇನೆ, ನನಗೆ ಅದರಲ್ಲಿ ಅನುಮಾನ ಇಲ್ಲ, ನಾನು ಬ್ರಾಹ್ಮಣ ಜಾತಿಯಿಂದ ಬಂದವರು. ಸೊ ಇದನ್ನು ಸ್ಪಷ್ಟಪಡಿಸ್ತಾ ನಾನು ಹೇಳ್ತಾ ಇರುವುದು, ಇವತ್ತು ಬ್ರಾಹ್ಮಣರು ಏನು ಮಾಡಬೇಕು? ಮೊದಲನೇದಾಗಿ ಬ್ರಾಹ್ಮಣರಿಗೆ ಇವತ್ತೊಂದು ಪಾಪ ಪ್ರಜ್ಞೆ ಅನ್ನುವುದು ಇರಬೇಕು ಅಂತ ಬಯಸುವವನು. ಪಾಪ ಪ್ರಜ್ಞೆ ಜಾಗೃತ ಆಗಬೇಕು ಮತ್ತು ತಮ್ಮ ಶ್ರೇಷ್ಠತೆಯ ಅಹಂಕಾರವನ್ನು ಅವರು ಕಳೆದುಕೊಳ್ಬೇಕು. ಅದಿಲ್ಲದಿದ್ದರೆ ಅವರಿಗೆ ಈ ಸಮಾಜದಲ್ಲಿ ಸ್ಥಾನ ಇಲ್ಲ. ಶ್ರೇಷ್ಠತೆಯ ಅಹಂಕಾರವನ್ನು ಇಟ್ಟುಕೊಂಡರೆ ಅವರಿಗೆ ಸ್ಥಾನ ಇಲ್ಲ. ಹಾಗೆಯೇ ಶ್ರೇಷ್ಠತೆಯ ಅಹಂಕಾರದ ಜೊತೆಗೆ ಇಂದಿನ ಜಾತಿ ವ್ಯವಸ್ಥೆಯನ್ನು ಪೋಷಿಸ್ತೇನೆ ಅಂದ್ಕೊಂಡ್ರೆ ಅವರಿಗೂ ಸ್ಥಾನ ಇಲ್ಲ. ಸೊ ಇಡೀ ಜಾತಿ ವ್ಯವಸ್ಥೆ ಏನು ಈ ದೇಶದಲ್ಲಿ ರೂಪುಗೊಂಡಿದೆ, ಅದರಲ್ಲಿ ಬ್ರಾಹ್ಮಣರ ಕಾಂಟ್ರಿಬ್ಯೂಷನ್ ಜಾಸ್ತಿ, ಅನುಮಾನ ಬೇಕಾಗಿಲ್ಲ. ಅದಕ್ಕೆ ವಾದಗಳನ್ನ ಮಾಡಿಸ್ಬೋದು. ಎಸ್, ಮೊದಲು ಜಾತಿ ಅನ್ನೋದು ಇರಲಿಲ್ಲ, ಅವರ ಕೆಲಸದ ಮೇಲೆ ನಿರ್ಧಾರ ಆಗ್ತಿತ್ತು, ಅದು ಜಾತಿಯಾಗಿ ಪರಿವರ್ತನೆ ಆಯಿತು. ಇಂಥ ವಾದ ಮಂಡಿಸಿದರೂ ಕೂಡ ನೀವು ಜಾತಿ ವ್ಯವಸ್ಥೆಯನ್ನು ಬಯಸ್ತೀರಿ. ಯಾಕಂದರೆ ಇಡೀ ಈ ಜಾತಿ ವ್ಯವಸ್ಥೆಯಲ್ಲಿ ಮೇಲೆ ಇರುವವರು ಬ್ರಾಹ್ಮಣರು. ಇವತ್ತು ಕೂಡ ಬ್ರಾಹ್ಮಣ ಪೂಜಾರಿಗೆ ಇರುವ ಗೌರವ ಏನಿದೆ ಬೇರೆ ಸಮುದಾಯದಿಂದ ಬೇರೆಯವರಿಗೆ ಇಲ್ಲ. ಹಾಗೆಯೇ ದಲಿತರಿಂದ ಪರ ಪ್ರಾರಂಭ ಆಗಿ ನೀವು ಹಿಂದುಳಿದ ವರ್ಗ ಎಲ್ಲರೂ ಕೂಡ ಜ್ಯೋತಿಷಿಗಳು, ಭಾಳಷ್ಟು ಜನ ಜ್ಯೋತಿಷಿಗಳ ಮಾತು ಕೇಳಿ ಮದುವೆ ಮಾಡ್ತಾರೆ, ಅವರು ಕರ್ಸು ಮಂತ್ರ ಹೇಳ್ತಾರೆ. ಹಾಗಿದ್ರೆ ಬ್ರಾಹ್ಮಣರ ಸ್ಥಾನಕ್ಕೆ ಏನಾಗಿದೆ ಏನಾಗಿದೆ? ರೋಹಿತ್ ಚಕ್ರತೀರ್ಥ ಅಂತವ್ರು ಇದಕ್ಕೆ ಉತ್ತರ ಕೊಡಬೇಕು. ರೋಹಿತ್ ಚಕ್ರತೀರ್ಥ ಅವರಲ್ಲೂ ಕೂಡ ಒಂದು ಪಾಪ ಪ್ರಜ್ಞೆ, ರಿಪೆಂಟೆನ್ಸ್ ಇರಬೇಕು, ನನ್ನಲ್ಲೂ ಇರಬೇಕು. ಯಾಕೆಂದರೆ ಈ ಜಾತಿ ವ್ಯವಸ್ಥೆ ರೂಪುಗೊಳ್ಳುವಲ್ಲಿ ನಾನು ಹುಟ್ಟಿದ ಜಾತಿ ಏನಿದೆ ಅದು ಕಾರಣ ಆಗಿದೆ ಅನ್ನೋದು. ಇವತ್ತಿನ ಜನತಂತ್ರ ವ್ಯವಸ್ಥೆಯಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಅಸ್ಪೃಶ್ಯತೆ ಬರುವುದಕ್ಕೆ ಯಾರು ಕಾರಣ? ಆಹಾರದಲ್ಲಿ ವೆಜಿಟೇ ವೆಜಿಟೇರಿಯನಿಸಮ್ is ಅದೇ ಸುಪ್ರೀಂ ಅಂತ ಅನಿಸುವುದಕ್ಕೆ ಯಾರು ಕಾರಣ? ಬ್ರಾಹ್ಮಣರ ಎಲ್ಲ ಕೃತ್ಯಗಳು ಕೂಡ ಶ್ರೇಷ್ಠವಾದದ್ದು ಅಂತ ಹೇಳೋದಕ್ಕೆ ಯಾರು ಕಾರಣ ಅಲ್ವಾ? ಆದರೆ ಈ ಸಮಾಜ ಉಳಿಬೇಕು ಅಂದರೆ ಈ ಶ್ರೇಷ್ಠತೆಯ ಭ್ರಮೆ ಇದೆಯಲ್ಲ, ಬ್ರಾಹ್ಮಣರು ಸೇವಿಸುವ ಆಹಾರ, ಬ್ರಾಹ್ಮಣರು ಹೊದೆದುಕೊಳ್ಳುವ ಮಡಿ ಶಾಲು, ಬ್ರಾಹ್ಮಣರು ಹಾಕಿಕೊಳ್ಳುವ ಜನಿವಾರ, ಇದೆಲ್ಲವೂ ಶ್ರೇಷ್ಠ ಅನ್ನೋದೇನಿದೆ ಅದನ್ನು ಈ ಸಮಾಜದ ಒಳಗಡೆ ಬೇರು ಬಿಡಲಾಗಿದೆ. ಯಾಕೆಂದರೆ ಅವ್ರು ನೇರವಾಗಿ ದೇವರ ಜೊತೆ ಸಂಪರ್ಕ ಇಟ್ಕೊಂಡವರು ಅಲ್ವಾ? ದೇವರ ಜೊತೆ ದೇವರ ಸಲುವಾಗಿ ಪ್ರಾರ್ಥನೆ ಸಲ್ಲಿಸುವವರು, ದೇವರನ್ನು ಪೂಜೆ ಮಾಡುವವರು. ಎಲ್ಲ ಹಿಂದೂ ಧಾರ್ಮಿಕ ಆಚರಣೆಗಳೇನಿವೆ ಆ ಆಚರಣೆಗಳಲ್ಲಿ ಬ್ರಾಹ್ಮಣರದೇ ಪಾರುಪತ್ಯ.
ಹಾಗಿದ್ದರೆ ಬ್ರಾಹ್ಮಣರಿಗೆ ಏನಾಗಿದೆ ಇವತ್ತು? ಯಾಕೆ ಯಹೂದಿಗಳಂತೆ ನೀವು ಎದ್ದು ನಿಲ್ಲಬೇಕು? ಎದ್ದು ನಿಂತು ಏನು ಮಾಡ್ತೀರಿ? ಈಗ ಮಲ್ಕೊಂಡಿದ್ದೀರಾ, ನಿದ್ರೆ ಮಾಡ್ತಿದ್ದೀರಾ, ನಿದ್ರೆ ಬಂದಂತೆ ನಟಿಸ್ತಿದ್ದೀರಾ? ನೀವು ನಿದ್ರೆ ಬಂದಂತೆ ನಟಿಸುತ್ತಿದ್ದೀರಿ ಅನ್ನೋದು ನನಗೆ ನಿಜ ಅನಿಸುತ್ತೆ. ಯಾಕಂದರೆ ಈ ಸಮಾಜದತ್ತ ನೀವು ಕಂಡುಬಿಡ್ತಾ ಇಲ್ಲ. ಒಬ್ಬ ದಲು ದಲಿತ ಅನುಭವಿಸುವ ನೋವು, ಅಸಹಾಯಕತೆ ನಿಮ್ಗೆ ಅರ್ಥ ಆಗಲ್ಲ. ಈ ಜಾತಿಯ ಕಾರಣಕ್ಕಾಗಿ ಹಿಂದುಳಿದ ವರ್ಗದ ಜನ ಅನುಭವಿಸಿದ್ದು, ಬ್ರಾಹ್ಮಣೇತರರು ಅನುಭವಿಸಿದ್ದು ನಿಮ್ಗೆ ಅರ್ಥ ಆಗಲ್ಲ. ಯಾಕೆಂದರೆ ನಿಮ್ಮೊಳಗಡೆ ನಿಮ್ಮ ಹೃದಯ ಮತ್ತು ಮನಸ್ಸುಗಳಲ್ಲಿ ಶ್ರೇಷ್ಠತೆ, ಅಹಂಕಾರ ತುಂಬಿಕೊಂಡಿದೆ. ನೀವು ಶ್ರೇಷ್ಠತೆ ಮತ್ತು ಅಹಂಕಾರವನ್ನು ಬಿಡುವವರೆಗೆ ಆ ದೇವರು ಕೂಡ ನಿಮ್ಮ ಜೊತೆ ಮಾತನಾಡಲ್ಲ. ನೀವು ದೇವಸ್ಥಾನದ ಒಳಗೆ ಪೂಜೆ ಮಾಡಬಹುದು, ಆದರೆ ದೇವರ ಹೃದಯವನ್ನು ಪ್ರವೇಶಿಸಲಾರಿರಿ. ದೇವರು ನಿಮ್ಮನ್ನು ಪ್ರೀತಿಸಲಾರ. ಯಾಕೆಂದರೆ ದೇವರು ಈ ಸೃಷ್ಟಿಯಲ್ಲಿ ದೇವರು ಸೃಷ್ಟಿ ಮಾಡಿದ್ದಾನೆ ಅಂತಾದರೆ, ನನಗೆ ಗೊತ್ತಿಲ್ಲ ದೇವರು ಇದ್ದಾನೋ ಎನ್ನುವ ಪ್ರಶ್ನೆಯೂ ನನ್ನ ಬಳಿ ಉತ್ತರ ಇಲ್ಲ. ಆದರೆ ದೇವರು ಒಂದೊಮ್ಮೆ ಸೃಷ್ಟಿ ಮಾಡಿದರೆ ಅವನು ದೇವರಾಗಿರುವುದರಿಂದ, ಅವನು ದೇವರಾಗಿ ಉಳಿಯಬೇಕು ಅಂದರೆ ಇಲ್ಲಿರುವ ಈ ಜಾತಿ ವ್ಯವಸ್ಥೆಯನ್ನು ಅವನು ನಿರಾಕರಿಸಬೇಕಾಗತ್ತೆ. ಜಾತಿ ವ್ಯವಸ್ಥೆಯನ್ನು ಯಾರು ಪೋಷಿಸುತ್ತಾರೋ ಅವರನ್ನು ದೇವರು ತಿರಸ್ಕರಿಸಬೇಕು. ಅದು ಅವನು ಮಾಡದಿದ್ದರೆ ಅವನು ದೇವರಲ್ಲ. ದೈವತ್ವ ಮತ್ತು ದೇವರ ಕಲ್ಪನೆ ಎನ್ನುವುದು ಸುಪ್ರೀಂ ಅಂತ. ಅವನಿಗೆ ಇಡೀ ಮಾನವ ಜನಾಂಗ, ಹಾಗೇನೆ ಪಶು ಪಕ್ಷಿ ಕೀಟಗಳು ಏನಿದೆ ಎಲ್ಲರೂ ಅವರ ಸೃಷ್ಟಿಯಾದರೆ ಸೃಷ್ಟಿಕರ್ತನಿಗೆ ಇದರ ನಡುವೆ ವ್ಯತ್ಯಾಸ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ಇದೆ ಅಂತ ಅಂದರೆ ಅವನು ದೇವರಲ್ಲ. ಈ ಕಾರಣಕ್ಕಾಗಿ ಈ ಒಂದು ರೋಹಿತ್ ಚಕ್ರತೀರ್ಥ ಅವರ ಹೇಳಿಕೆ ತುಂಬ ಅಪಾಯಕಾರಿಯಾದ್ದು. ಅದನ್ನು ಬಿಟ್ಟು ಬ್ರಾಹ್ಮಣರೇನಿದ್ದಾರೆ, ಬ್ರಾಹ್ಮಣ ಸಮುದಾಯ ತಮ್ಮ ಶ್ರೇಷ್ಠತೆಯ ಗೋಪುರದಿಂದ ಕೆಳಗಿಳಿದು ಬರಲಿ, ಪಾಪ ಪ್ರಜ್ಞೆ ಅವರಿಗೆ ಕಾಡಲಿ. ನನ್ನ ಸಮುದಾಯ ಹಿಂದೆ ಈ ದೇಶದ ಒಳಗಡೆ ಇಂಥ ವ್ಯವಸ್ಥೆಯನ್ನು ತಂದಿದೆ, ತಪ್ಪಾಗಿದೆ. ಆ ತಪ್ಪನ್ನು ಒಪ್ಪಿಕೊಳ್ಳುವ ಹೃದಯ ವೈಶಾಲ್ಯತೆ ಬ್ರಾಹ್ಮಣರ ಹತ್ರ ಬರಬೇಕೆ ಹೊರತು ಎರಡು ಪರ್ಸೆಂಟ್ ಇದ್ಬಿಟ್ಟು ಎರಡರಿಂದ ಮೂರು ಪರ್ಸೆಂಟು ನೀವು ಯಹೂದಿಗಳಂತೆ ಎದ್ದು ನಿಲ್ಲೋದಕ್ಕೂ ಸಾಧ್ಯ ಇಲ್ಲ. ಅದರಂತೆ ನೀವು ಈ ಒಂದು ನಿಮ್ಮ ಸನಾತನ ಧರ್ಮದ ಹೆಸರಿನಲ್ಲಿ ಮತ್ತೆ ಈ ಎಲ್ಲ ಧರ್ಮದ ಕುರೂಪಗಳೇನಿದೆ, ವಿರೂಪಗೊಳಿಸಿದ್ದೇನಿದೆ, ಅದನ್ನು ಮತ್ತೆ ಪ್ರತಿಷ್ಠಾಪಿಸಿಕೊಳ್ಳುವ ನಿಮ್ಮ ಯತ್ನ ಏನಿದೆ ಸಫಲ ಆಗಲಾರದು. ಯಾಕೆಂದರೆ ಇದು ಜಾಗೃತ ಭಾರತ, ಇದು ವೈದಿಕ ಭಾರತ ಅಲ್ಲ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.